Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
ಮಾಜಿಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಬೆಂಬಲಿತ ಮುತ್ತುಕ್ಪಲ್ಲಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರು ಅಶ್ವಿನಿ ಡಿ ಮುನಿಯಪ್ಪ ಹಾಗೂ ನೂತನ ಉಪಾಧ್ಯಕ್ಷರು ನನ್ನಿ ಮುನಿಸಾ ಸಾಬುಲಾಲ್. ಈಗಾಗಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ರಾಜೀನಾಮೆ ತೆರವು ಆಗಿರುವ ಸ್ಥಾನಕ್ಕೆ ಎರಡನೇ ಅವಧಿಗೆ ಚುನಾವಣೆ ಪ್ರಕ್ರಿಯೆಯಂತೆ ನಡೆಸಿದ್ದು, ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿಗಳು ರಾಜೇಶ್ ಎಸ್, ಹಿರಿಯ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ಬಿ ಚಂದ್ರಪ್ರಕಾಶ್, ಕಾರ್ಯದರ್ಶಿ ನಾಗೇಶ್ ಬಾಬು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಪೊಲೀಸ್ ಇಲಾಖೆಯವರು ಹಾಗೂ ಮಾಜಿ ಅಧ್ಯಕ್ಷರು ಎಂವಿ ಶ್ರೀನಾಥ್ ಹಾಗೂ ಹಾಲಿ ಸದಸ್ಯರು, ಈ ಭಾಗದ ಹಿರಿಯ ಮುಖಂಡರು ಹರೀಶ್ ರೆಡ್ಡಿ, ಸತೀಶ್ ಕುಮಾರ್, ರಾಜಣ್ಣ, ಗುರುಪ್ರಸಾದ್ ರೆಡ್ಡಿ, ಪ್ರಸನ್ನ, ಸುಶೀಲಮ್ಮ, ರಮೇಶ್ ರೆಡ್ಡಪ್ಪ, ಗಂಗೆರೆಡ್ಡಿ, ವೆಂಕಟಚಲಪತಿ, ಮಾಜಿ ಅಧ್ಯಕ್ಷರು ರಜನಿ ಕೆ ರಮೇಶ್, ಊರಿನ ಗಣ್ಯರು, ಜನಸಾಮಾನ್ಯರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗೊತ್ತುಪಡಿಸಿದ ಚುನಾವಣಾ ಅಧಿಕಾರಿಗಳು ರಾಜೇಶ್ ರವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆ ಎರಡನೇ ಅವಧಿ ನಡೆಯಿತು. ನಾಮಪತ್ರ ಸಲ್ಲಿಕೆ ಆಗುವ ಪರಿಶೀಲನೆ, ವಾಪಸ್ ಪಡೆಯುವ ಕಾಲಾವಕಾಶ, ತದನಂತರ ಚುನಾವಣೆ ಪ್ರಕ್ರಿಯೆಯಂತೆ ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಅಶ್ವಿನಿ ಡಿ ಮತ್ತು ಮುನಿಯಪ್ಪ ಎಂಬುವರು ಅರ್ಜಿ ಸಲ್ಲಿಸಿದ್ದು, ಚುನಾವಣಾ ನಿಗದಿಪಡಿಸಿದ ಸಮಯದಲ್ಲಿ ಮುನಿಯಪ್ಪ ಎಂಬುವರು ಅಧ್ಯಕ್ಷರ ಸ್ಥಾನದ ಅರ್ಜಿಯನ್ನು ವಾಪಸ್ ಪಡೆದರು. ಆದ ಕಾರಣ ಅಧ್ಯಕ್ಷರ ಅಶ್ವಿನಿ ಡಿ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ಅರ್ಜಿ ಸಲ್ಲಿಸಿದ ಕಾರಣ ನಸೀಂ ಮುನಿಸಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಶ್ರೀನಾಥ್ ರವರು ಮಾತನಾಡಿ, ಮುತುಕ್ಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಶ್ವಿನಿ ಮೇಡಂ ಮುನಿಯಪ್ಪ, ಉಪಾಧ್ಯಕ್ಷರು ನಸಿ ಮುನಿಸಾ ಸಾಬುಲಾಲ್ ರವರು ಅವಿರೋಧವಾಗಿ ಆಯ್ಕೆ. ನಮ್ಮ ಪಂಚಾಯಿತಿ ಗೌರವಾನ್ವಿತ ಎಲ್ಲ ಸದಸ್ಯರು ಹಾಗೂ ಪಕ್ಷದ ಮುಖಂಡರು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು.
ಈ ಸಂದರ್ಭದಲ್ಲಿ ಮುಖಂಡರು ಹರೀಶ್ ರೆಡ್ಡಿರವರು ಮಾತನಾಡಿ, ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ರಮೇಶ್ ಕುಮಾರ್ ಅವರ ಮಾರ್ಗದರ್ಶನ ಬೆಂಬಲಿತರು ಹಾಗೂ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನಸಾಮಾನ್ಯರು ಬಂದಿರುವ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಮಯದಲ್ಲಿ ಪಂಚಾಯಿತಿ ಚುನಾವಣೆಗೆ ಬಂದಿರುವ ಗೌರವಾನ್ವಿತ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಚುನಾವಣಾ ಸದಸ್ಯರು ಎಲ್ಲರಿಗೂ ಪಿಡಿಒರವರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
2/2025 ಈ ದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಡಿ ಅಶ್ವಿನಿ, ಉಪಾಧ್ಯಕ್ಷರಾಗಿ ನಸೀಂ ಮುನ್ನೀಸಾ ವೈಫ್ ಆಫ್ ಸಾಬುಲಾಲ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿದಂತ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಸದಸ್ಯರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಪಕ್ಷದ ಕಾರ್ಯಕರ್ತರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮುತ್ತುಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ ಆದಂತ ಅಶ್ವಿನಿ ಮತ್ತು ನಸೀಂ ಮುನಿಸಾ ಸಾಬುಲಾಲ್ ರಮೇಶ್ ಕುಮಾರ್ ಬೆಂಬಲಿತ ಸದಸ್ಯರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ವಿ. ಮುತ್ತುಪಲ್ಲಿ ಪಂಚಾಯತಿ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ವಿ. ಹರೀಶ್ ರೆಡ್ಡಿ.
ಈ ದಿನ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಮುತುಕಪಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಮುತಕ್ಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಡಿ ಅಶ್ವಿನಿ ವೈಫ್ ಆಫ್ ಮುನಿಯಪ್ಪ ರವರು ಮತ್ತು ಮುನಿಯಪ್ಪ ಬಿನ್ ದೊಡ್ಡ ವೆಂಕಟಪ್ಪನವರು ಅರ್ಜಿ ಸಲ್ಲಿಸಿರುತ್ತಾರೆ. ದೊಡ್ಡ ಮುನಿಯಪ್ಪ ಬಿನ್ ದೊಡ್ಡ ವೆಂಕಟಪ್ಪ ಸಲ್ಲಿಸಿರತಕ್ಕಂಥ ಅರ್ಜಿಯನ್ನು ಹಿಂಪಡೆದಿರುತ್ತಾರೆ. ತದನಂತರ ಅಶ್ವಿನಿ ಡಿ ವೈಫ್ ಆಫ್ ಮುನಿಯಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಮುತಕ್ಪಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರುತ್ತದೆ. ನರಸಿಂಹ ಮುನಿಸಾ ಕೊಮ್ಮ ಸಾಬುಲಾಲ್ ರವರು ಇನಾಮಿನೇಟ್ ಆಗಿರುತ್ತಾರೆ. ಈ ಒಂದು ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
Ex president.